ಇದು ಕಾಟ್ಲೆ ಕಿಚನ್ ಅಂತ ಕಿಚನ್ ಅಲ್ಲಿ ಕೇವಲ ಅಡುಗೆ ಮಾತ್ರ ಇರೋದಿಲ್ಲ ಅದರಲ್ಲಿ ಕೋಟ್ಲೆನೂ ಇರುತ್ತೆ ಅಂತ ನಾವು ಈ ಥರದ ಒಂದು ಫಾರ್ಮೆಟ್ ಹಿಂದೆ ಗಿಚ್ಚಿ ಗಿಲಿಗಿಲಿ ಕೂಡ ಟ್ರೈ ಮಾಡಿದ್ವಿ ಅಂದರೆ ಜನಗೆ ತುಂಬ ಇಷ್ಟ ಆಗಿತ್ತು ಆ ಫಾರ್ಮೆಟ್ ಕೂಡ ಏನು ಅಂದರೆ ಆಕ್ಟಿಂಗ್ ಗೊತ್ತಿರೋರೊಬ್ರು ಆಕ್ಟಿಂಗ್ ಗೊತ್ತೇ ಇಲ್ದಿರೋರು ಒಬ್ರು ಅವರಿಬ್ಬರನ್ನು ಜೋಡಿಯಾಗಿ ಬಿಟ್ರೆ ಅಲ್ಲಿ ಯಾವ ಥರದ ಮನರಂಜನೆ ಹುಟ್ಟಬಹುದು ಅಂತ ಆ ಥರದ ಮತ್ತೊಂದು ಪ್ರಯತ್ನ ಇದು ಅಂತ ನನಗನ್ಸುತ್ತೆ ಆದರೆ ಅಲ್ಲಿ ಆ್ಯಕ್ಟಿಂಗ್ ಆದರೆ ಸ್ವಲ್ಪ ಯಾರು ಬೇಕಾದರೂ ಕಲಿಬಹುದೇನೋ ಆದರೆ ಅಡುಗೆ ಅನ್ನೋದು ತುಂಬಾನೇ ಸೀರಿಯಸ್ ಜಾಬ್ ಅದನ್ನು ಅದು ಅದನ್ನು ಒಬ್ಬರು ಅಡುಗೆ ಮಾಡ್ತಾರೆ ಮಾಡಿ ಮಾಡೋಕ್ಕೆ ಗೊತ್ತಿರೋರೊಬ್ಬರು ಇನ್ನೂ ಅಡುಗೆ ಅಂದರೆ ಏನು ಅಂತಲೇ ಗೊತ್ತಿಲ್ಲರೋ ಒಬ್ಬರನ್ನ ಕಾಂಬಿನೇಷನ್ ಆಗಿಬಿಟ್ಟು ಅವರಿಬ್ಬರೂ ಮಾಡುವಂಥ ಒಂದು ಅಡುಗೆ ಅಲ್ಲಿ ತಯಾರಾಗುವಂಥ ಅಡುಗೆಗಿಂತ ಅಲ್ಲಿ ಹುಟ್ಟುವಂಥ ಮನೋರಂಜನೆ ತುಂಬ ಮುಖ್ಯವಾಗಿ ಕಾನ್ಸಂಟ್ರೇಟ್ ಮಾಡಾಗಿದೆ ಈ ಶೋನಲ್ಲಿ ನನಗೆ ಈ ಒಂದು ಶೋನಲ್ಲಿ ಹೆಚ್ಚು ಈ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡೋದ್ರ ಜೊತೆಗೆ ಹೆಚ್ಚು ಕಲಿಯೋಕ್ಕಾಗುತ್ತೆ ನನಗೆ ಅಂತ ನಾನು ಅನ್ಕೊಂಡಿದ್ದೀನಿ ಯಾಕಂದ್ರೆ ತುಂಬ ಒಳ್ಳೆ ಅಡಿಗೆ ಮಾಡುವಂಥ ಹಲವಾರು ಶತ್ಗಳು ಈ ಕಾರ್ಯಕ್ರಮದಲ್ಲಿದ್ದಾರೆ ಜೊತೆಗೆ ನೋಡೋ ಜನಕ್ಕೆ ಏನೇ ಅಂತಂದ್ರೆ ಆ ಅಡಿಗೆ ಮಾಡುವ ಸಮಯದಲ್ಲಿ ಅಲ್ಲಿ ಹುಟ್ಟುವಂಥ ಮನರಂಜನೆ ಇದೆಯಲ್ಲ ಅದು ನಾನೇ ಈಗ ಒಂದು ಒಂದು ಎಪಿಸೋಡ್ ಮಾತ್ರ ನಾವು ಮುಗ್ಸಿದ್ದೀವಿ ನಾಳೆ ಅದು ಟೆಲಿಕಾಸ್ಟ್ ಆಗ್ತಾಯಿದೆ ಈಗಲೇ ನಮಗೆ ಗೊತ್ತಾಗ್ತಾ ಇದೆ ಬಹುಶಃ ಜನಕ್ಕೆ ಫನ್ ಫನ್ನಾಗಿರ್ಬೋದು ಎಷ್ಟು ಎಂಟರ್ಟೈನ್ ಇರ್ಬೋದು ಅಂತ ನಾನಂತೂ ನಮ್ಮ ಈ ಕ್ವಾಟ್ಲಿ ಗ್ಯಾಂಗ್ ಅಂತ ಒಂದಿದೆ ಅಡುಗೆನೇ ಬರದೇ ಇರೋವಂಥ ಗ್ಯಾಂಗು ಅವರನ್ನು ನೋಡಿ ಬಹುಶಃ ನಾನು ಗಿಚ್ಚಿಗಿಲಿಗಿಲಿ ಒಂದು ಸೀಸನಲ್ಲಿ ಎಷ್ಟು ಇದ್ನೋ ಅಷ್ಟು ಒಂದು ದಿನದಲ್ಲಿ ನಾನು ನಕ್ಕಿದ್ದೀನಿ ಅಂತ ನನಗನ್ನಿಸುತ್ತೆ ಅಷ್ಟು ಫನ್ನಾಗಿ ಕಂಟೆಂಟ್ ಇದೆಯಲ್ಲ ಅವರಿಬ್ಬರ ಕಾಂಬಿನೇಷನಿಂದ ಹುಟ್ಟುಕೊಂಡಂಥ ಆ ಕಂಟೆಂಟ್ ಇದೆಯಲ್ಲ ಆ ಕಂಟೆಂಟ್ ತುಂಬಾ ಫನ್ನಾಗಿದೆ ಬಹುಶಃ ಜನ ಅದನ್ನು ತುಂಬ ಪ್ರೀತಿಯಿಂದ ನೋಡ್ತಾರೆ ಇದಕ್ಕೆ ಯಾವುದೇ ವಯಸ್ಸಿನ ಅಂತರ ಇಲ್ಲ ಯಾಕೆ ಅಂದರೆ ಒಬ್ಬರಿಗೆ ಮಾತ್ರ ಈ ಅಡುಗೆ ಕಾರ್ಯಕ್ರಮ ಅಂದರೆ ಕೇವಲ ಮನೇಲಿ ಅಡುಗೆ ಮಾಡೋ ಹೆಣ್ಮಕ್ಳಿಗೆ ಮಾತ್ರ ಈ ಶೋ ನೋಡಬೇಕಾ ಅಂದ್ರೆ ಇಲ್ಲ ಇಲ್ಲಿರುವಂಥ ಕ್ವಾಟ್ಲಿ ಇಲ್ಲಿರುವಂಥ ಮನರಂಜನೆ ಬಹುಶಃ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲ ವಯಸ್ಸಿನವ್ರಿಗೂ ಕೂಡ ಇದು ಇಷ್ಟವಾಗುವಂಥ ಅವರಿಗೆ ತಲುಪುವಂಥ ಒಂದು ಉದ್ದೇಶ ಇಟ್ಟುಕೊಂಡು ಈ ಒಂದು ಶೋನ ಮಾಡ್ತಾ ಇದ್ದಾರೆ ಆ ಉದ್ದೇಶ ನೂರಕ್ಕೆ ನೂರು ನೆರವೇರಿಸುತ್ತೆ ಅಂತ ನನಗೆ ಅನಿಸ್ತಾ ಇದೆ ಈ ಮೊದಲೇ ಎಪಿಸೋಡಲ್ಲಿ ನೋಡಿ ನಾನಂತೂ ಗಿಚ್ಚಿಗಿಗಿಲೀಲಿ ಕೇವಲ ನಗ್ಸೋಕ್ಕೋಸ್ಕರನೇ ಇದ್ದಂಥ ಕಾರ್ಯಕ್ರಮದಲ್ಲಿ ಎಷ್ಟು ನಗ್ತಾ ಇದ್ನೋ ಅದಕ್ಕೆ ಸರಿಸಮಾನವಾಗಿ ಇಲ್ಲಿ ನಕ್ಕಿದ್ದೀನಿ ಅಷ್ಟು ಮನರಂಜನೆ ಈ ಕಾಟ್ಲೆ ಕಿಚನ್ನಲ್ಲಿ ಇತ್ತು ಅಂತ ನಾನು ಹೇಳಿದ್ದೇನೆ ಧನ್ಯವಾದಗಳು ಇವಾಗ ಇನೋವೇಟಿವ್ ಅಡುಗೆಗೆ ಪ್ರಸಿದ್ಧ